YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ, ರೂಪನಾತ್ಮಕ ಮೌಲ್ಯಮಾಪನ ನಾಲ್ಕು, ಎಫ್ ಎ ನಾಲ್ಕು, ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಹಿಂದಿಯಲ್ಲಿ ಕೂಡ ಎಸ್ ಎಸ್ ಅಲ್ಲಿನೂ ಕೂಡ ಹಾಕಿದ್ದೀವಿ. ತಾವು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅಂತ ಹೇಳ್ತಾ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪ್ರಶ್ನೆ ಪತ್ರಿಕೆಯ ಮುಖ್ಯ ಭಾಗ ಒಂದು. ಕೊಟ್ಟಿರೋ ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಇವುಗಳಲ್ಲಿ ಸರಿ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೂರು ಪ್ರಶ್ನೆಗಳು ತಲಾ ಒಂದಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಪ್ರಶ್ನೆ ಒಂದು, ಇವುಗಳಲ್ಲಿ ಗುಂಪಿಗೆ ಸೇರದ ಪದವಿದು. ಎ ಗುಣಸಂಧಿ, ಬಿ ಲೋಪಸಂಧಿ, ಸಿ ಆಗಮ ಸಂಧಿ, ಡಿ ಆದೇಶ ಸಂಧಿ. ರೈಟ್ ಆನ್ಸರ್ is ಗುಣಸಂಧಿ. ಯಾವುದು? ಎಸ್, ಇವುಗಳಲ್ಲಿ ಇರ್ತಕ್ಕಂಥ ಪದ. ಸೊ ಗೊತ್ತಿರ್ಬೋದು, ಸ್ವರ ಸಂಧಿ, ವ್ಯಂಜನ ಸಂಧಿ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ ಅಂತ ವರ್ಗೀಕರಣ ಮಾಡಿರ್ತಕ್ಕಂಥದ್ದು ತಿಳಿಬೇಕು. ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಈ ಚಿಹ್ನೆಯನ್ನು ಬಳಸ್ತೀವಿ. ಅಲ್ಪವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ, ಆವರಣ. ಆಯ್ಕೆ ಸಿ ಪೂರ್ಣ ವಿರಾಮ. ಪ್ರಶ್ನೆ ಮೂರು, ಸವಿಗೂಳು ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ತತ್ಪುರುಷ, ಬಿ ಕರ್ಮಧಾರಯ, ಸಿ ದ್ವಿಗು, ಡಿ ದ್ವಂದ್ವ. ಸರಿಯಾದ ಉತ್ತರ ಕರ್ಮಧಾರಯ ಸಮಾಸ. ಮುಂದೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಇಲ್ಲಿನೂ ಕೂಡ ಮೂರು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಪ್ರಶ್ನೆ ನಾಲ್ಕು, ಬೆಂಗಳೂರಿನ ಸಂಚಾರದ ಬಗ್ಗೆ ಲೇಖಕರ ಅಭಿಪ್ರಾಯವೇನು? ಬೆಂಗಳೂರಿನಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವುದೇ ಒಂದು ಪ್ರಯಾಸದ ಕೆಲಸ ಎಂಬುದು ಬೆಂಗಳೂರಿನ ಸಂಚಾರದ ಬಗ್ಗೆ ಲೇಖಕರ ಅಭಿಪ್ರಾಯವಾಗಿದೆ. ಮುಂದಿನ ಪ್ರಶ್ನೆ, ಕಾಯಕದಲ್ಲಿ ನಿರತನಾದವನು ಯಾವುದನ್ನು ಮೆರೆಯಬೇಕು ಅಂತ ಕೇಳಿದ್ದಾರೆ. ಸೊ ಉತ್ತರ, ಕಾಯಕದಲ್ಲಿ ನಿರತನಾದವನು ಗುರುದರ್ಶನವನ್ನ, ಲಿಂಗ ಪೂಜೆಯನ್ನ ಎಸ್ ಏನ್ ಮಾಡಬೇಕು, ಮರೆಯಬೇಕು ಅಂತ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಮುದುಕಿಯನ್ನ ಭೇಟಿಯಾದ ವ್ಯಕ್ತಿ ಯಾರು? ಸೊ ಮುದುಕಿಯನ್ನ ಭೇಟಿಯಾದ ವ್ಯಕ್ತಿ ಯಾರೆಂದರೆ ಹಳ್ಳಿಯಲ್ಲಿ ಮಳೆಯಿಲ್ಲದೆ ಪಟ್ಟಣಕ್ಕೆ ಹೋಗಿ ದುಡಿಯೋಣ ಎಂದು ಹೊರಟ ಬಡವನಾದ ತಿಮ್ಮರಾಯ. ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಎರಡು ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಒಟ್ಟು ನಾಲ್ಕು ಅಂಕ. ಪ್ರಶ್ನೆ ಏಳು, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನ ಅರಣ್ಯಕನು ಹೇಗೆ ಸತ್ಕರಿಸಿದನು? ಅರಣ್ಯಕನು ತನ್ನ ಆಶ್ರಮಕ್ಕೆ ಬಂದ ಶತ್ರುಘ್ನ ಮತ್ತು ಪರಿವಾರದವರನ್ನ ಗೌರವದಿಂದ ಬರಮಾಡಿಕೊಂಡು ಕೈಕಾಲುಗಳಿಗೆ ನೀರನ್ನು ಕೊಟ್ಟು ಕುಳ್ಳರಿಸಿದನು. ನಂತರ ಅವನು ಅವರೆಲ್ಲರಿಗೂ ಸವಿಯಾದ ಊಟವನ್ನು ನೀಡಿ ಆತ್ಮೀಯವಾಗಿ ಸತ್ಕರಿಸಿ ಶ್ರೀರಾಮ ಸತ್ಕಥಾ ವಿನೋದ ಗೋಷ್ಠಿಯನ್ನು ನಡೆಸಿಕೊಟ್ಟನು. ಪ್ರಶ್ನೆ ಎಂಟು, ಗೌತಮರು ನರೆದಲೆಗಲೇ ಶ್ರೇಷ್ಠವೆನ್ನಲು ವ್ರೀಹಿಯು ಹೇಳಿದ್ದೇನು? ಗೌತಮರು ನರೆದಲಗನೆ ಶ್ರೇಷ್ಠವೆನ್ನಲು ವ್ರೀಹಿಯು, ನೀವು ಎಲ್ಲ ಧರ್ಮದ ಸಾರವನ್ನು ಬಲ್ಲವರು, ನೀವು ಎಲ್ಲರನ್ನ ತಿಳಿದಿರುವವರು, ನೀವು ಇಲ್ಲಿ ಉಪೇಕ್ಷೆಯಿಂದ ಮಾತನಾಡುವುದು ಸರಿಯೇ? ನಿಮ್ಮ ಮಾತನ್ನ ಸಾಕು ಮಾಡಿ. ಗೋಧಿ ಮೊದಲಾದ ಧಾನ್ಯಗಳಿರಲು ಹಾಗೂ ಭಕ್ತನಾದ ನಾನಿರಲು ನರೆದಲೆಗಲೇ ಶ್ರೇಷ್ಠ ಎಂದು ಹೇಳುವುದು ಸರಿಯೇ ಎಂದು ಹೇಳಿತು.
ಮುಂದೆ ಸಾಹಿತ್ಯ, ಸ್ಥಳ, ಕಾಲ, ಕೃತಿಗಳನ್ನು ವಾಕ್ಯ ರೂಪದಲ್ಲಿ ಬರೀಬೇಕು. ಒಂದು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಇತ್ತು you are Ananthamurthy. Udupi Rajagopalacharya Ananthamurthy ಇವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮದಲ್ಲಿ ಜನಿಸಿದರು. ಇವರು ಸುರಗಿ ಎನ್ನುವ ಆತ್ಮಕಥೆಯನ್ನು, ಸಂಸ್ಕಾರ, ಭವ, ಅವಸ್ಥೆ, ಭಾರತೀಪುರ ಎನ್ನುವ ಕಾದಂಬರಿಗಳನ್ನು, ಮೌನಿ, ಪ್ರಶ್ನೆ, ಎಂದೆಂದೂ ಮುಗಿಯದ ಕತೆ ಎನ್ನುವ ಕಥಾ ಸಂಕಲನಗಳನ್ನು, ಆವಾಹನೆ ಎನ್ನುವ ನಾಟಕ, ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು ಎನ್ನುವ ಕವನ ಸಂಕಲನಗಳನ್ನು, ಹೀಗೆ ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ನೂರಾರು ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಮಗ್ರ ಸಾಹಿತ್ಯಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇವರಿಗೆ ಕರ್ನಾಟಕ ಸರ್ಕಾರ ಪಂಪ ಪ್ರಶಸ್ತಿ ಮತ್ತು ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಮುಂದಿನ ಪ್ರಶ್ನೆ, ಗಾದೆ ಮಾತನ್ನು ವಿಸ್ತರಿಸಿ ಬರಿಬೇಕು. ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ, ಹೆತ್ತ ತಾಯಿ ಹೊತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು. ಇಲ್ಲಿ ಗಾದೆಯ ಮಹತ್ವದ ವಿವರಣೆ ಬರಿಬೇಕು, ಉದಾಹರಣೆಯೊಂದಿಗೆ ಅರ್ಥ ವಿವರಣೆ ಮಾಡಬೇಕು. ಅವಾಗ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಮೂರು ಅಂಕಗಳನ್ನು ಕೊಡ್ತಾರೆ. ವಿದ್ಯಾರ್ಥಿ ಜೀವನ, ಮನುಷ್ಯನ ಜೀವನದಲ್ಲಿರ್ತಕ್ಕಂಥ ನೈಜ ಘಟನೆಗಳನ್ನು ಒಂದು ನಿದರ್ಶನವನ್ನು ತೆಗೆದುಕೊಂಡು ಬರೆದ್ರೂ ಕೂಡ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ, ಸಂದರ್ಭದೊಡನೆ ವಿವರಿಸಿರಿ. ಒಂದೇ ಪ್ರಶ್ನೆ ಎರಡು ಅಂಕದ. ಕರ್ತೃ ಆಕಾರ ಪಠ್ಯಕ್ಕೆ ಒಂದಂಕ, ಯಾರು ಯಾರಿಗೆ ಯಾವಾಗ ಹೇಳಿದ್ರು ಅನ್ನೋದು ಒಂದಂಕ ಕೊಡ್ತಾರೆ. ಸೊ ವಾಕ್ಯ ಇತ್ತು, ಎನ್ನಗಿದ್ದಚ್ಚರಿ ಎಂತು ಟಾರ್ಚಮ್ ಅಂತ ಇದೆ. ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಪ್ರೊಫೆಸರ್ ಇ ವೆಂಕಟಸುಬ್ಬಯ್ಯ ಅವರು ಸಂಪಾದಿಸಿರುವ ಮುದ್ದನ್ನ ಭಂಡಾರ ಸಂಪುಟ ಭಾಗ ಎರಡರಲ್ಲಿನ ಮುದ್ದನ್ನ ರಚಿಸಿರುವ ಶ್ರೀರಾಮಾಶ್ವಮೇಧಂ ಎಂಬ ಕೃತಿಯಿಂದ ಆಯ್ದ ಸಪ್ತಾಕ್ಷರಿ ಮಂತ್ರಂ ಎಂಬ ಹಳಗನ್ನಡ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಅರಣ್ಯಕನೆಂಬ ತಪಸ್ವಿಯು ತನ್ನ ಆಶ್ರಮಕ್ಕೆ ಬಂದ ಶತ್ರುಘ್ನಾದವರನ್ನ ಗೌರವದಿಂದ ಬರಮಾಡಿಕೊಂಡು ಅವರೆಲ್ಲರಿಗೂ ಸವಿಯಾದ ಊಟವನ್ನು ನೀಡಿ ಆತ್ಮೀಯವಾಗಿ ಸತ್ಕರಿಸಿದ ಎಂದು ಮುದ್ದನ್ನ ಹೇಳಿದ ಸಂದರ್ಭದಲ್ಲಿ ಮನೋರಮೆಯು ಮುದ್ದಣ್ಣನಿಗೆ ಈ ಪ್ರಶ್ನೆಯನ್ನ ಕೇಳ್ತಾಳೆ. ಸ್ವಾರಸ್ಯ ಎಸ್ ಆಶ್ರಮವಾಸಿಯಾದ ಅರಣ್ಯಕನು ಸಾವಿರ ಸಾವಿರ ಸಂಖ್ಯೆಯಲ್ಲಿರುವ ಶತ್ರುಘ್ನನ ಸೇನೆಗೆ ಸವಿಯಾದ ಊಟವನ್ನು ನೀಡಿ ಸತ್ಕರಿಸಿದ್ದು ಮನೋರಮೆಗೆ ಅಚ್ಚರಿಯನ್ನುಂಟು ಮಾಡಿತು ಎನ್ನುವುದು ಈ ಮಾತಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ಪದ್ಯ ಪೂರ್ಣ ಮಾಡಬೇಕು. ಸೊ ಎರಡು ಅಂಕ ಇದೆ. ಸೊ ಆಲ್ರೆಡಿ ಉತ್ತರ ಬರೆದಿದ್ದೀವಿ. ಕಾಗೆಯ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲುದೆ, ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲುದೆ, ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖ ನೋಡಲಾಗದು ಅಮುಗೇಶ್ವರ ಅಂತ ಕೊಟ್ಟಿದ್ದಾರೆ. ಮುಂದೆ ಪದ್ಯ ಭಾಗ ಕೊಟ್ಟಿದ್ದಾರೆ, ಅದರ ಮೌಲ್ಯವನ್ನು ಬರಿಬೇಕು. ಎರಡು ಅಂಕ ಇದೆ. ಪದ್ಯ ಇತ್ತು, ಮಳೆ ತೆಗೆದು ಬೆಳೆಯಡಗಿ ಕ್ಷಾಮದ ವಿಲಯ ಕಾಲದೊಳನ್ನವಿಲ್ಲದೆ ಅಳಿವ ಪ್ರಾಣಿಗಳಾಧರಿಸಿ ಸಲಹುವೆನು ಜಗವರಿಯೇ, ಕೆಲವೋ ನಿನ್ನಯೋ ನಿನ್ನಯ ಬಳಗವುದು ತಾನೆಲ್ಲಿಹುದು, ಈ ಹಲವು ಹಲುಧಾನ್ಯಗಳನಗೆ ಸರಿದೊರೆಯೇ ಕೇಳೆಂದ ಅಂತ ಇದೆ. ಎಸ್, ಇದರ ಫಸ್ಟ್ ಆಯ್ಕೆ ಬರಬೇಕು. ಈ ಪದ್ಯ ಭಾಗವನ್ನು ಕನಕದಾಸರು ರಚಿಸಿರುವ ರಾಮಧ್ಯಾನ ಚರಿತೆ ಎಂಬ ಕೃತಿಯಿಂದ ಆಯ್ದ ರಾಮಧ್ಯಾನ ಚರಿತೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ.
ಸಂದರ್ಭ: ಗೌತಮ ಮುನಿಯು ಆಶ್ರಮದಲ್ಲಿ ಶ್ರೀರಾಮನ ಮುಂದೆ ನರೆದಲೆಗ ಮತ್ತು ವ್ರೀಹಿಗಳು ತಮ್ಮ ತಮ್ಮ ಶ್ರೇಷ್ಠತೆಯನ್ನು ಹೇಳಿಕೊಂಡು ಪರಸ್ಪರ ಜಗಳವಾಡಿಕೊಂಡು ಸಂದರ್ಭದಲ್ಲಿ ನರೆದಲೆಗನು ವ್ರೀಹಿಗೆ ಈ ಮಾತನ್ನು ಹೇಳ್ತಾನೆ. ನರೆದಲೆಗನು ವ್ರೀಹಿಗನನ್ನು ಕುರಿತು ಎಲವೋ ಕೇಳು, ಮಳೆಯು ಮರೆಯಾಗಿ ಬೆಳೆಯು ನಾಶವಾಗಿ ಬರದ ಪ್ರಿಯ ಕಾಲದಲ್ಲಿ ಅನ್ನವಿಲ್ಲದೆ ಸಾಯುವ ಪ್ರಾಣಿಗಳನ್ನು ಪ್ರೀತಿಯಿಂದ ಸತ್ಕರಿಸಿ ಸಲಹುವೆನು ಎಂಬುದನ್ನು ಜಗವೆಲ್ಲ ಅರಿತಿದೆ. ಇಂಥ ಬರಗಾಲದಲ್ಲಿ ನೀನು ಎಲ್ಲಿರುವೆ? ನಿನ್ನ ಬಳಗವನ್ನು ಎಲ್ಲಿಹುದು? ಈ ಅನೇಕ ಅಲ್ಪವಾದ ಧಾನ್ಯಗಳು ನನಗೆ ಸರಿಸಮವೇ ಎಂದನು. ರಾಗಿಯು ಬರವ ಬರಗಾಲದಲ್ಲಿ ಅನ್ನವಿಲ್ಲದೆ ಪ್ರಾಣ ಬಿಡುವ ಪ್ರಾಣಿಗಳನ್ನು ಪ್ರೀತಿಯಿಂದ ಸಲಹುತ್ತದೆ. ಆದ್ದರಿಂದ ರಾಗಿಯೇ ಶ್ರೇಷ್ಠವಾದುದು ಎಂಬುದನ್ನು ಈ ಮಾತಿನ ಮೂಲಕ ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಪಡಿಸಲಾಗಿದೆ ಅನ್ನೋದು ಇತ್ತು. ಇಷ್ಟು ಏಟ್ ಸ್ಟ್ಯಾಂಡರ್ಡಲ್ಲಿರ್ತಕ್ಕಂಥ ಎಫ್ ಎ ನಾಲ್ಕರ ಕನ್ನಡ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಉಳಿದ ವಿಷಯಗಳ ವಿಡಿಯೋಗಳನ್ನು F A S exam question paper ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಪ್ಲೇಲಿಸ್ಟ್ ಲಿಂಕ್ ಅದ, ಅದನ್ನು ಒತ್ತಿ ನೋಡ್ಕೊಡ್ರಿ. ಸೊ ಇಲ್ಲಿಯವರೆಗೆ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಅವುಗಳಿಗೆ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ. ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.